ನಮ್ಮ ಹಿರಿಯರು ಯಾವುದೇ ಒಂದು ಕಟ್ಟಡಗಳನ್ನು ಕಟ್ಟುವಾಗ ಅಥವಾ ಯಾವುದೇ ಒಂದು ರಚನೆಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಅದು ಮುಂದಿನ ಹಲವು ಜನಾಂಗಗಳಿಗೆ ಅದು ಅನುಕೂಲ ಆಗಬೇಕು ಎನ್ನುವಂಥ ನೆಲೆಯಲ್ಲಿ ಯೋಚನೆಯನ್ನು ಮಾಡ್ತಾ ಇದ್ರು. ಅದಕ್ಕೆ ಪೂರಕವಾಗಿ ಅತ್ಯಂತ ಗುಣಮಟ್ಟದಿಂದ ಕಟ್ಟಡಗಳನ್ನು ರಚನೆ ಮಾಡ್ತಾ ಇದ್ರು ಅನ್ನುವಂಥದ್ದು. ಬಹುಶಃ ನಮ್ಮ ಇತ್ತೀಚಿನ ವರ್ಷಗಳ ಒಂದು ಕಾಂಕ್ರೀಟ್ ಕಟ್ಟಡಗಳನ್ನು ಗಮನಿಸಿದ್ರು ಆ ಹಿರಿಯರ ಕಾಲದಲ್ಲಿ ಆದಂಥ ಒಂದು ಕಟ್ಟಡಗಳಾಗಿರ್ಬೋದು ಅಥವಾ ಇನ್ನಿತರ ರಚನೆಗಳಾಗಿರ್ಬೋದು, ಅದರ ಗುಣಮಟ್ಟಕ್ಕೆ ಬಹಳಷ್ಟು ವ್ಯತ್ಯಾಸವನ್ನು ನಾವು ಕಾಣಬಹುದು. ಬಹುಶಃ ಈಗ ನಾವು ನಿಮಗೆ ಹೇಳೋದಕ್ಕೆ ಹೊರಟಿರುವಂಥ ವಿಚಾರ ಕೂಡ ಅದೇ ರೀತಿಯ ಒಂದು ನಿದರ್ಶನ ಅನ್ನುವಂಥದ್ದನ್ನು ನಾನು ಹೇಳ್ತಾ ಇದ್ದೇನೆ. ಈ ಭಾಗದಲ್ಲಿ ನೀವೊಂದು ಮನೆಯನ್ನು ಗಮನಿಸ್ತಾ ಇರ್ಬೋದು. ಒಂದು ಮೇಲೆ ಒಂದು ಅಂತಸ್ತು ಮತ್ತು ಕೆಳಭಾಗದಲ್ಲಿ ಇರುವಂತಹ ಮನೆ. ಈ ಮನೆಯ ವಯಸ್ಸು ಎಷ್ಟು ಅಂತ ಹೇಳಿದರೆ ಆಶ್ಚರ್ಯ ಆಗ್ಬೋದು. ಸರಿಸುಮಾರು ನೂರ ಐವತ್ತು ವರ್ಷಗಳನ್ನು ಕಂಡಿರುವಂತಹ ಮನೆ ಇದು. ಇದು ಎಲ್ಲಿದೆ ಅನ್ನುವಂಥ ಒಂದು ಪ್ರಶ್ನೆಗೆ ಉತ್ತರ, ಇದು dakshina kannada ಜಿಲ್ಲೆ ಮತ್ತು kasaragod ಜಿಲ್ಲೆಯ ಗಡಿಭಾಗ, ಅಂದರೆ ಪುತ್ತೂರು ತಾಲೂಕು ಹಾಗೆಯೇ kasaragod ತಾಲೂಕಿನ delampady ಗ್ರಾಮದ mayyala ದ ದರ್ಖಾಸು ಮನೆ ಎನ್ನುವಂಥದ್ದು ಈ ಮನೆಗೆ ಇರುವಂತಹ ಹೆಸರು. ಬಹಳಷ್ಟು ಒಂದು ಪ್ರಸಿದ್ಧವಾದ ಮನೆತನ. ಈ ಹಿಂದೆ ಆ ಗಾಣದಿಂದ ಎಣ್ಣೆಯನ್ನು ತೆಗಿತಾ ಇದ್ದಂತಹ ಒಂದು ಕುಲಕಸುಬನ್ನಾಗಿ ಹೊಂದಿರುವಂತಹ ಕುಟುಂಬ ವಾಸವಾಗಿರುವಂತಹ ಮನೆ ಇದು. ಸೊ ಈ ಮನೆಯಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಈ ಮನೆ ಈ ಸ್ವರೂಪದಲ್ಲಿ ಇರೋದಿಲ್ಲ ಎನ್ನುವಂಥ ಒಂದು ಮಾಹಿತಿ ಬಂತು. ಅಂದರೆ ನೂರ ಐವತ್ತು ವರ್ಷಗಳಾಗಿರುವಂಥ ಹಿನ್ನೆಲೆಯಲ್ಲಿ ಈ ಮನೆಯನ್ನು ಕೆಡವಿ ಹೊಸದಾಗಿ ಒಂದು ಮನೆಯನ್ನು ನಿರ್ಮಾಣ ಮಾಡಬೇಕು ಎನ್ನುವಂತಹ ಒಂದು ಯೋಚನೆಯಲ್ಲಿ ಈ ಮನೆಯವರಿದ್ದಾರೆ. ಹಾಗಿದ್ದಾಗ ಇಷ್ಟು ಒಂದು ವರ್ಷ ಹಳೆಯದಾದ ಮನೆ ನಾವು ಕಾಣೋದು ಬಹಳಷ್ಟು ಅಪರೂಪ. ಆ ಮನೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಪಡೆಯೋಣ ಅನ್ನುವಂಥ ನೆಲೆಯಲ್ಲಿ ನಾವು ಈ ಒಂದು ವರದಿಯನ್ನು ಮಾಡ್ತಾ ಇರುವಂಥದ್ದು. ಹಾಗಿದ್ದಾಗ ಬನ್ನಿ, ಈ ಮನೆಯ ವಿಶೇಷತೆ ಏನು, ಎಷ್ಟನೇ ತಲೆಮಾರಿನವರು ಕಟ್ಟಿರುವಂತಹ ಮನೆ ಇದು, ಮತ್ತು ಈ ಮನೆಯಲ್ಲಿ ಎಷ್ಟೆಲ್ಲ ಶುಭ ಸಮಾರಂಭಗಳಾಗಿದೆ, ಮನೆಯವರು ಏನು ಹೇಳ್ತಾರೆ, ಆ ಮನೆಯ ಸದಸ್ಯರಲ್ಲಿ ಒಗ್ಗಟ್ಟು ಹೇಗಿತ್ತು, ಮತ್ತು ಈ ಮನೆತನದ ಹಿರಿಮೆ ಏನು, ಎಲ್ಲವನ್ನು ಕೂಡ ತಿಳಿದುಕೊಳ್ಳೋಣ ಈ ಒಂದು ವಿಶೇಷವಾದ ಸಂಚಿಕೆಯಲ್ಲಿ.
ಈಗ ನಮ್ಮ ಜೊತೆಗೆ ಮಾತನಾಡೋದಿಕ್ಕೆ ಈ ಮನೆಯ ಪ್ರಮುಖರಾಗಿರುವಂತಹ, ಜೊತೆಗೆ ಸರ್ಕಾರಿ ಸೇವೆಯಲ್ಲಿ ಸೇವೆಯನ್ನ ಸಲ್ಲಿಸಿದಂಥವರು ಕೂಡ ತಾರಾನಾಥ್ ಅವರಿದ್ದಾರೆ. ಈ ಮನೆಯ ಹಿನ್ನೆಲೆ ಏನು, ಎಷ್ಟು ವರ್ಷ ಆಯಿತು, ಅವರಿಗೆ ತಿಳಿದ ಹಾಗೆ ಈ ಮನೆಯನ್ನ ಕಟ್ಟಿ, ಮತ್ತೆ ಎಷ್ಟು ತಲೆಮಾರುಗಳು ಈ ಮನೆಯಲ್ಲಿ ಒಂದು ಜೀವನವನ್ನ ಮಾಡಿದ್ದಾರೆ, ಜೀವನವನ್ನ ಸಾಗಿಸಿದ್ದಾರೆ ಅನ್ನುವಂಥದ್ದು, ಮತ್ತೆ ಇವರ ಒಟ್ಟು ಕುಟುಂಬದ ಎಷ್ಟು ಮಂದಿ ಈ ಮನೆಯ ಒಂದು ಆ ಮನೆಯ ಒಂದು ಆಶ್ರಯವನ್ನ ಪಡೆದಿದ್ದಾರೆ, ಎಲ್ಲವನ್ನು ಕೂಡ ಕೇಳೋಣ. ಸೊ ಅವರ ಜೊತೆಗೆ ಮಾತನಾಡಿಕೊಳ್ಳೋಣ, ಈ ಮನೆಯ ಹಿನ್ನೆಲೆಯ ಬಗ್ಗೆ ಒಂದಷ್ಟು ಮಾತನಾಡೋಣ ಅಂತ ಹೇಳ್ತೀವಿ. ಸರ್ ನಮಸ್ತೆ.
ನಮಸ್ಕಾರ.
ಎಷ್ಟು ವರ್ಷ ಆಯ್ತು ಸರ್ ನೀವು ನೋಡಿದ ಹಾಗೆ ಈ ಮನೆಗೆ?
ನಾನು ನನಗೆ ನಾನು ತಿಳಿದ ಹಾಗೆ ಇದು ನೂರೈವತ್ತು ವರ್ಷ ಆಗ್ಬೋದು.
ಹ್ಮ್ ನೂರೈವತ್ತು ವರ್ಷ. ಹ್ಮ್
ಹೌದು, ನಾನು ನನ್ನ ಅನುಭವದಲ್ಲಿ ನನಗೆ ಹುಟ್ಟಿ ಅರ ನನಗೆ ಅರವತ್ತೈದು ವರ್ಷ ಆಯಿತು.
ಹ್ಮ್
ಅರವತ್ತೈದು ವರ್ಷ ನಾನು ನೋಡಿದ್ದೇನೆ.
ಓಕೆ. ಅಂದ್ರೆ ಈಗ ನಿಮಗೆ ಗೊತ್ತಿದ್ದ ಹಾಗೆ ನಿಮ್ಮ ಯಾವ ತಲೆಮಾರಿನ ಹಿರಿಯರು ಇದನ್ನು ಕಟ್ಟಿದ್ದು ಅಂತ?
ಇದನ್ನು ಐದನೇ ತಲೆಮಾರಿನ ತಾರಿನಲ್ಲಿರುವ ಸುಬ್ಬ patali ಅಂತ ಹೇಳೋರು ಅವರು ಕಟ್ಟಿದ್ದು.
ಐದನೇ ತಲೆಮಾರು.
ಹೌದು.
ಓಕೆ. ಸ್ವಲ್ಪ ಅಂದ್ರೆ ಅವರು ನಿಮಗೆ ಆ, ಸಂಬಂಧದಲ್ಲಿ ಹೇಗೆ?
ನನಗೆ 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 ತಾ ಅಜ್ಜಿಯ ಅಜ್ಜಿಯ ಮಾವ ಅವರು.
ಹ್ಮ್ ಅಜ್ಜಿಯ ಮಾವ.
ಮಾವ.
ಓಕೆ.
ಹೌದು ಹೌದು.
ಹಾಂ ಹಾಂ ಓಕೆ. ಸೊ
ಅದು ನನ್ನ ತನ್ ತಾಯಿಯ ತಂದೆಯ ತಾಯಿಯ ಮಾವ,
ತಂದೆಯ ತಾಯಿಯ ಮಾವ ಮಾವ ಕಟ್ಟಿದಂಥ ಮನೆ.
ತಾಯಿಯ ಮಾವ ಮನೆ.
ಓಕೆ. ಸೊ ಆ ಬಳಿಕ ಇದನ್ನು ಯಾವಾಗಾದರೂ ನೀವು ರಿಪೇರಿ ಮಾಡುವಂಥದ್ದು ಬೇರೆ ಏನಾದರೂ ಕೆಲಸಗಳನ್ನು ಮಾಡಿದರೆ ನೀವು?
ಹೌದು, ಸಾ ಒಂದು ಎಪ್ಪತ್ತೊಂಬತ್ತರಲ್ಲಿ ಒಮ್ಮೆ ಅದಕ್ಕೆ ರೀಪೊಡಿಸಿ ಫುಲ್
ಎಪ್ಪತ್ತ ಒಂಬತ್ತರ.
ಒಂಬತ್ತರಲ್ಲಿ.
ಓಕೆ.
ಆಮೇಲೆ ಎಂಬತ್ನಾಲ್ಕರಲ್ಲಿ ನಾನು ಸರ್ವೀಸಿಗೆ ಹೋದೆ.
ಹ್ಞೂ
ಆಮೇಲೆ ಅಣ್ಣ ಅಣ್ಣ ಮತ್ತು ತಂದೆ ಇದ್ದರು ಇಲ್ಲಿ.
ಹ್ಞೂ
ಅವರು ಮತ್ತೆ ಅವಶ್ಯಕತೆ ಬರಲಿಲ್ಲ.
ಹ್ಞೂ
ಈಗ ಇದೆಲ್ಲ ಶಿಥಿಲಾವಸ್ಥೆಯಲ್ಲಿ ಉಂಟು.
ಈಗ ಶಿಥಿಲ ಆಗಿದೆ. ಅಂದರೆ ಆ ರಿಪೇರಿ ಮಾಡಿಸಿ ಬಹಳಷ್ಟು ವರ್ಷ ಆಯಿತು ಈಗ.
ಭಾಳ ಭಾಳಷ್ಟು ವರ್ಷ ಆಯಿತು.
ಓಕೆ. ಸೊ ಈಗ ಆ ಹೊಸ ಮನೆಗೋಸ್ಕರ ಇದನ್ನು ಈಗ ತೆಗೆಯುವಂಥ ಹ್ಞೂ
ಹೌದು, ಅದೇ ಶಿಥಿಲಾವಸ್ಥೆಯಲ್ಲಿ ಇದ್ದ ಕಾರಣ ಇಲ್ಲಿ ಉಳ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತೇಳಿ ಈಗ ಅದನ್ನು ಡೆಮಾಲಿಷ್ ಮಾಡಿ ಹೊಸತಾಗಿ ನಿರ್ಮಿಸುವ ಅಂತೇಳಿ ಈಗ ಅಣ್ಣನ ಅಣ್ಣನ ಮಗ ಹೊರಟಿದ್ದಾನೆ.
ಹೊರಟಿದ್ದಾರೆ. ಓಕೆ. ಸೊ ಈಗ ನಿಮ್ಮ ನಿಮ್ಮ ಒಂದು ಕುಟುಂಬ ಕುಟುಂಬದಲ್ಲಿ ಈಗ ಒಂದು ಎಷ್ಟು ಸದಸ್ಯರಿದ್ದು ಅಥವಾ ಈ ಒಂದು ಮನೆ ಎಷ್ಟು ಮಂದಿ ಸದಸ್ಯರನ್ನು ಕಂಡಿದೆ ಅಂತ, ಒಟ್ಟು ಎಷ್ಟು ಜನ ಇಲ್ಲಿ ವಾಸಿಸ್ತಾ ಇದ್ರು ಒಂದು ಒಂದು ಕಾಲದಲ್ಲಿ?
ಟೋಟಲಾಗಿ ಒಂದು ಕಾಲದಲ್ಲಿ ಇಲ್ಲಿ ಒಂದು ಒಂದು ಇಪ್ಪತ್ತು ಜನ ಇದ್ದರು.
ಇಪ್ಪತ್ತು ಜನ ಒಂದು ಮನೆಯಲ್ಲಿದ್ರು.
ಮನೇಲಿ ಒಮ್ಮೆ ವಾಸ ವಾಸವಾಗಿದ್ದರು.
ಹ್ಮ್
ಆಮೇಲೆ ಅವರು ಚಿಕ್ಕಪ್ಪ ಬೇರೆ ಮನೆ ಮಾಡಿದರು.
ಹ್ಮ್
ಆಗ ಮತ್ತು ನಮ್ಮ ತಂದೆ ಮತ್ತು ನಮ್ಮ ಫ್ಯಾಮಿಲಿ ಇಲ್ಲಿತ್ತು.
ಹ್ಮ್ ಓಕೆ. ಸೊ ನೀವು ಎಷ್ಟು ವರ್ಷ ಇದ್ರಿ ಈ ಮನೆಯಲ್ಲಿ ಅಂತ?
ನಾನು ಸುಮಾರು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದವರೆಗೆ ಇದು ಮನೆಯಲ್ಲಿದ್ದೆ.
ಹ್ಮ್
ಇಪ್ಪತ್ತೆಂಟು ವರ್ಷದಲ್ಲಿ ಮತ್ತು ನಾನು ಇದು ಸರ್ವೀಸಿಗೆ ಹೋದೆ.
ಹ್ಞೂ
ಮತ್ತು ಯಾವಾಗ ಅಪರೂಪ ಬರೋದು ಹೋಗೋದು, ಏನೋ ಫಂಕ್ಷನ್ ಇದ್ದರೆ ಬರೋದು ಹೋಗೋದು, ಹೀಗೆ ಮಾಡ್ತಾಯಿದ್ದೆ.
ಹ್ಞೂ
ಇತ್ತೀಚೆಗೆ ಅದೇ ಈಗ ಯಾವಾಗಲೂ ಹದಿನೈದು ದಿವಸಕ್ಕೆ ಒಂದು ಸಲ ಬಂದು ಹೋಗ್ತಾರೆ. ರಿಟೈರ್ಡ್ ಆದ ಮೇಲಿಂದ ಒಂದು ಹದಿನೈದು ದಿವಸಕ್ಕೆ ಒಂದು ಸಲ ಬಂದು ಹೋಗ್ತಾ ಇರ್ತೇನೆ.
ಹ್ಞೂ ಓಕೆ. ಈ ಮನೆತನದ ವಿಶೇಷತೆಯ ಬಗ್ಗೆ ಹೇಳೋದಿದ್ರೆ, ಅಂದರೆ ಇಲ್ಲಿ ಎಣ್ಣೆ ಗಾಣ ಕೂಡವನ್ನು ಕೂಡ ನಾವು ನೋಡಿದ್ವಿ.
ಹೌದು ಹೌದು. ನಮ್ಮ ನಮ್ಮ ಕುಲಕಸುಬು ಗಾಣ, ಅಲ್ಲಿ ಗಾಣದಲ್ಲಿ ಎಣ್ಣೆ ತೆಗೆಯುವುದು.
ಹ್ಞೂ ಹ್ಞೂ
ಅದಕ್ಕೆ ನಮ್ಮ ಮೊದಲು ತೆಗಿತಾ ಇತ್ತು ಆ ಗಾಣದಲ್ಲಿ ಎಣ್ಣೆ. ನಾನು ಸಹ ನನಗೆ ಗೊತ್ತುಂಟು ಅದು ಎಣ್ಣೆ ತೆಗೆಯುವ ವಿಧಾನ ಎಲ್ಲ ಗೊತ್ತುಂಟು, ನಾನು ಮಾಡಿದ್ದೇನೆ ಕೆಲಸ.
ಹ್ಞೂ ಹ್ಞೂ
ಹಾಗೆ ಮೊದಲಿಂದಲೂ ಮಾಡ್ತಾಯಿದ್ರು. ಅಂದರೆ ನಮ್ಮ ಮನೆಯ ಅವಶ್ಯಕತೆಗೆ ಬೇಕಾದಷ್ಟು ನಾವೇ ಎಣ್ಣೆ ತೆಗಿತಾ ಇದು ಮಾಡ್ತಾಯಿದ್ದೆವು.
ಹ್ಞೂ ಸೊ ಆ ಒಂದು ಕಸಬು ಕೂಡ ಗೊತ್ತಿದೆ ಅಂತ.
ಅವ ಹೌದು ಹೌದು
ಬಹುಶಃ ಅದನ್ನು ಈಗಲೂ ಕೂಡ ಅದನ್ನು ಉಳಿಸಿಕೊಂಡು ಬಂದಿದ್ದೀರಿ ಆ ಗಾಣವನ್ನು.
ಹೌದು ಬಂದಿದೆ. ಆದರೆ ಈಗ ಗಾಣದಲ್ಲಿ ಇದು ಮಾಡಲಿಕ್ಕೆ ಆಗುವ ತೆಗಿತಾ ಇಲ್ಲ.
ಎಣ್ಣೆ ತೆಗಿತಾ ಇಲ್ಲ. ಹ್ಞೂ
ಈಗ ಅದು ಬೇಕು ಅಂತೇಳಿ ಕಳೆದ ವರ್ಷ ಅದನ್ನು ಅಣ್ಣನ ಮಗ ಅದನ್ನು ಸ್ವಲ್ಪ ಚಂದ ಮಾಡಿ ಕಟ್ಟಿ ಇಲ್ಲೊಂದು ಫಂಕ್ಷನ್ ಇತ್ತು, ಅದಕ್ಕೆ ಮಾಡಿದ್ದಾರೆ.
ರಿಪೇರಿ ಮಾಡಿಸಿ. ಓಕೆ. ಸೊ ಈಗ ಖಂಡಿತವಾಗ್ಲೂ ಈ ಮನೆ ಜೊತೆಗೆ ಒಂದು ಸಂಬಂಧ ಇರ್ತದೆ, ನಿಮ್ಮ ಒಂದು ಆ ಮನೆಯ ಜೊತೆಗಿನ ಒಂದು ಅನುಭವಗಳು.
ಹೌದು,
ಸೊ ಅದನ್ನೀಗ ನೆನಪು ಮಾಡಿಕೊಂಡ್ರೆ ಈ ಮನೆ ಇನ್ನು ಕೆಲವು ದಿನಗಳಲ್ಲಿ ಈ ಸ್ವರೂಪದಲ್ಲಿ ಇರೋದಿಲ್ಲ ಅನ್ನುವಂಥದ್ದನ್ನು ನೆನಪಿಸಿಕೊಂಡ್ರೆ ಹೇಗಾಗ್ತದೆ?
ಇದೊಂದು ಒಂದು ಫೀಲಿಂಗ್ ಬರ್ತದೆ. ಯಾಕಂದರೆ ನಾವೆಲ್ಲ ಸಣ್ಣದಿಂದ ಆಡಿದ್ದು, ಆಮೇಲೆ ಮಲಗಿದಂಥ ಜಾಗ, ಕೂತು ಊಟ ಮಾಡುವಂಥ ಜಾಗ, ಮತ್ತು ಚ ಬೆಳಿಗ್ಗೆ ತಿಂಡಿ ತಿನ್ನುವಂಥ ಜಾಗ, ಇದೆಲ್ಲ ಒಂದು ತಲೆಯಲ್ಲಿ ಉಳೀತದೆ.
ಹ್ಞೂ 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 ಹ್ಞೂ
ಆಗ ಸ್ವಲ್ಪ ಒಂದು ಮನೆ ಮನಸ್ಸಲ್ಲಿ ಒಂದು ಮನೆ ಹೋಗ್ತದಲ್ಲ ಅಂತೇಳಿ ಆಗ್ತದೆ, ಉಪಾಯ ಇಲ್ಲ, ಅದಕ್ಕೆ ಬೇಕಾಗಿ ಮಾಡ್ತಾಯಿದ್ದೇವೆ.
ಹ್ಞೂ ಹ್ಞೂ ಓಕೆ. ಈ ಮನೆಯಲ್ಲಿ ನಿಮಗೆ ಒಂದು ಯಾವತ್ತೂ ಮರೆಯಲಾಗದಂಥ ನೆನಪುಗಳು ಅಂತ ಇದ್ರೆ, ಮತ್ತು ಎಷ್ಟು ಖುಷಿಯ ಕ್ಷಣಗಳನ್ನು ಈ ಮನೆ ಕಂಡಿದೆ, ಎಷ್ಟು ಮದುವೆಗಳಾಗಿದೆ, ಅದರ ಬಗ್ಗೆ ಏನಾದರೂ ಹೇಳ್ಬೋದಾ ಅಂತ?
ಅದು ಮದುವೆಗಳದೆಲ್ಲ ಅಂದರೆ ನನಗೆ ನನ್ನ ನಾನು ಇದಾದ ಮೇಲಿಂದ ನನ್ನ ನನ್ನ ನನಗೆ ನಾನು ದೊಡ್ಡ ನನ್ನ ತಿಳುವಳಿಕೆ ಬಂದ ಮೇಲಿಂದ ತಮ್ಮ ಅಣ್ಣಂದಿರದ್ದು ಅಣ್ಣಂದಿರದ್ದು ತಮ್ಮಂದಿರದ್ದು ತಮ್ಮಂದು, ಆಮೇಲೆ ಚಿಕ್ಕಪ್ಪನ ಮಕ್ಕಳದ್ದು ಇದೆಲ್ಲ ಮದುವೆ ಆದದ್ದೆಲ್ಲ ನಮಗೆ ಅನುಭವಕ್ಕೆ ಬಂದಿದೆ.
ಹ್ಞೂ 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 ಹ್ಞೂ
ಅಲ್ಲದೆ ಬೇರೆ ವಿಶೇಷ ಅಂಥದ್ದೇನಿಲ್ಲ ಇದರಲ್ಲಿ
ಓಕೆ. ಸೊ ಈಗ ಮನೆ ಇನ್ನು ಮುಂದೆ ಇರೋದಿಲ್ಲ ಅನ್ನುವಂಥ ಸ್ವಲ್ಪ ಬೇಸರ ಇದೆ, ಫೀಲಿಂಗ್ ಇದೆ.
ಅಂತ ಒಂದು ಫೀಲಿಂಗ್ ಫೀಲಿಂಗ್ ಇದೆ ಇದೆ ಇನ್ನು ಮುಂದೆ. ಯಾಕೆಂದರೆ ನಮಗೆ ಅಷ್ಟೇ ಬರೋದ್ರಲ್ಲಿ ಕಾಣ್ತದೆ, ಯಾವುದು ಮೇಲಿಂದ ಬರುವಾಗಲೇ ಒಂದು ಮನೆ ನಮ್ಮದು ಅಂತೇಳಿ ಒಂದು ಒಂದು ಭಾವನೆ ಉಂಟು.
ಹ್ಞೂ ಹ್ಞೂ ಹ್ಞೂ
ಈಗ ಇದು ಹೋಗಿ ಹೊಸ್ತಾದ ಮೇಲೆ ಮತ್ತೆ ಆ ಭಾವನೆ ಇರೋದಿಲ್ಲ, ಯಾವುದು ಹಾಂ ಇದೇನು ಹೊಸ ಮನೆ ಅಂತ.
ಹೌದು. ಓಕೆ. ನಾವು ಬಹಳಷ್ಟು ಅಮೂಲ್ಯವಾದ ವಸ್ತುಗಳು ಕೂಡ ಇದೆ ಹಿಂದಿನ ಕಾಲದಲ್ಲಿ ಬಳಕೆ ಮಾಡ್ತಾ ಇದ್ದದ್ದು.
ಹೌದು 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 ಹೌದು.
ಸೊ ಅದೆಲ್ಲ ಹೇಗೆ ಹಿರಿಯರಿಂದ?
ಅಲ್ಲ, ಅದನ್ನೆಲ್ಲ ಅದನ್ನೆಲ್ಲ ಕಾಪಾಡಿಕೊಂಡು ಬರ್ತೇವೆ.
ಹ್ಞೂ
ಅದನ್ನೆಲ್ಲ ಈಗ ಒಂದು ತೆಗೆಯೋ ಟೈಮಲ್ಲಿ ಒಂದು ಕಡೆ ಎಲ್ಲ ಇಟ್ಟು ಮತ್ತು ಪುನಃ ಅದನ್ನೆಲ್ಲ ಮನೆಯಲ್ಲಿ ಅದೇ ರೀತಿ ಜೋಡಿಸಿಡುವಂಥದ್ದು ಈಗ ಇದು.
ವ್ಯವಸ್ಥೆಗಳಿದೆ.
ಹೌದು ಹೌದು.
ಓಕೆ ಸರ್, ಧನ್ಯವಾದಗಳು ಸರ್. ಮತ್ತೆ ಈಗ ಇನ್ನೋರ್ವ ಹಿರಿಯರಿದ್ದಾರೆ ಈ ಮನೆಗೆ ಸಂಬಂಧಪಟ್ಟ ಹಾಗೆ, ಅವರ ಒಂದು ನೆನಪುಗಳು ಎಷ್ಟಿದೆ ಈ ಮನೆಯ ಜೊತೆಗೆ, ಮತ್ತೆ ಅವರಿಗೆ ತಿಳಿದ ಹಾಗೆ ಈ ಒಂದು ಮನೆ ಮನೆತನದ ಒಂದು ಹಿನ್ನೆಲೆ ಅಥವಾ ಒಂದು ಆ ಒಂದು ಹೆಮ್ಮೆಯ ಬಗ್ಗೆ ಮಾತನಾಡಿದ್ರೆ.
ಧನ್ಯವಾದ.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ, ನನ್ನ ಹೆಸರು ದೇವದಾಸ್ ಅಂತೇಳಿ.
ಓಕೆ.
ನಾನೊಂದು ನಿವೃತ್ತ ಬ್ಯಾಂಕ್ ಅಧಿಕಾರಿ, ಈಗ ಪುತ್ತೂರಲ್ಲಿದ್ದೇನೆ.
ಹ್ಞೂ
ಈ ಮನೆಯವರು ಅಂತೇಳಿದರೆ ನನ್ನ ತಂದೆಯ ಮಾವನ ಮಕ್ಕಳು.
ಹ್ಮ್
ಅಂದರೆ ನಮ್ಮದು ಇಲ್ಲಿ ಹೆಣ್ಣು ಪ್ರಧಾನ ಇದ್ದ ಕಾರಣ ಇವರ ಇಲ್ಲಿ ಅಜ್ಜಿ ಇದ್ದರು, ಅವರದಲ್ಲಿ ಪ್ರಾಧಾನ್ಯತೆ.
ಹ್ಮ್ ಹ್ಮ್
ತಂದೆಯವರಿಗೆ ಅಂದರೆ ನಾವು ಗಂಡಸರು ಹೆಣ್ಣು ಹೆಂಗಸರು ಇದಾದ ಕೂಡಲೇ ಇಲ್ಲಿಂದ ಬಿಟ್ಟು ಹೋಗುವಂಥದ್ದು.
ಹ್ಮ್
ಹಾಗೆ ನನ್ನ ಅಜ್ಜನ ತಂದೆ ತಂದೆ ಅಜ್ಜನ ಸೋದರಳಿಯಂದಿರು ಇಲ್ಲಿದ್ದವರು. ಇವರ ಈ ತಾರನಾಥನವರ ತಂದೆ ಅವರು ನಮ್ಮ ಭಗವತಿ ದೇವಸ್ಥಾನ ಇದೆ ಪೆರ್ನೆ, ಅಲ್ಲಿಯ ಒಂದು ಆಚಾರ ಇದ್ದವರು ಕಾರ್ನೂರು ಅಂತ ಹೇಳಿದರೆ ಅದರ ಯಜಮಾನರು.
ಹ್ಮ್ ಹ್ಮ್ ಹ್ಮ್
ನಮ್ಮ ದೇವಸ್ಥಾನವನ್ನು ನಡೆಸಲಿಕ್ಕೆ ಅಲ್ಲಿ ನಮ್ಮ ಒಂಬತ್ತು ಕುಟುಂಬದ ಕಾರ್ನೂರು ಅಂತ ಇರ್ತಾರೆ ಅವರಿಗೆ.
ಹ್ಮ್ ಹ್ಮ್
ಅದರಲ್ಲಿ ಅವರು ಒಬ್ಬರಾಗಿದ್ದರು.
ಹ್ಮ್
ಅಲ್ಲಿ ನೀವು ನೋಡಿರ್ಬೋದು ಅಲ್ಲಿ ಫೋಟೋ ಅವರು.
ಹೌದು.
ಮತ್ತು ಇಲ್ಲಿ ಮನೆತನ ಬಗ್ಗೆ ಅಂದರೆ ನಾವು ಚಿಕ್ಕಂದಿನಿಂದ ಇಲ್ಲಿಗೆ ಬರ್ತಾ ಇದ್ದೆವು. ನಮ್ಮ ಹಿರಿಯರು ಬರುವಾಗ ಇಲ್ಲಿಗೆ ಬರ್ತಾ ಇದ್ದೆವು. ಅದು ಸ್ವಲ್ಪ ರೇರ್ ಒಕೇಶನ್ ಅದು.
ಹ್ಮ್
ನಾವು ಅಂದರೆ ನನ್ನ ತಂದೆ ಹೀಗೆ ಹೋದೆವು, ನಾವು ನಮ್ಮ ತಾಯಿ ಆ ಕಡೆ ಹೋದೆವು, ಬಾಯಾರು ಅಂತೇಳಿ ನಮ್ಮದು, ಅಲ್ಲಿ ಹೋದೆವು.
ಹ್ಮ್ ಹ್ಮ್
ಆ ಥರ ಇಲ್ಲಿ ಏನಾದರೂ ಇದು ಇದ್ದರೆ ಕಾರ್ಯಕ್ರಮಗಳಿದ್ದರೆ ನಾವು ಒಟ್ಟಿಗೆ ಸೇರಿ ಬರ್ತಾ ಇದ್ದೇವೆ ಅಷ್ಟರಲ್ಲಿ. ಮತ್ತು ಹೆಚ್ಚಿನ ಮಾಹಿತಿ ನನಗೆ ಇಲ್ಲಿ ಬಗ್ಗೆ ಗೊತ್ತಿಲ್ಲ. ಈಗ ಇಲ್ಲಿ ಇರುವವರು ಸಾಧಾರಣ ಈಗ ಐದು ಆರನೇ ತಲೆಮಾರಿನವರು ಇಲ್ಲಿದ್ದಾರೆ ಈ ಮನೆಯಲ್ಲಿ ಈಗ.
ಹ್ಮ್ ಆರನೇ ತಲೆಮಾರಿನವರು.
ಹಾಂ, ಮತ್ತು ಈ ಮನೆ ಈಗ ಅವರು ಹೇಳಿದ ಪ್ರಕಾರ ಸರ್ ಒಂದು ನೂರೈವತ್ತು ವರ್ಷ ಹಿಂದಿನದು.
ಓಕೆ. ಹ್ಮ್ ಹ್ಮ್
ಆ ನೂರೈವತ್ತು ವರ್ಷದೊಳಗೆ ಮೂರು ನಾಲ್ಕು ತಲೆಮಾರಾಗಿ ಈಗ ಐದು ಆರನೇ ತಲೆಮಾರು ಆ ಸಣ್ಣ ಮಕ್ಕಳೆಲ್ಲ ಆರನೇ ಥರ ಇದು ತಲೆಮಾರಿನವರು.
ಹ್ಮ್ ಹಾಗೆ ಅಂದರೆ ಬಹುಶಃ ಈ ಮನೆಗೆ ನೂರ ಐವತ್ತು ಆಲ್ಮೋಸ್ಟ್ ನೂರೈವತ್ತು ವರ್ಷ ಆಯಿತು ಅಂತ ಹೇಳಿದರೆ, ಅಂದರೆ ಈಗ ಬಹುಶಃ ಅಷ್ಟು ವರ್ಷಗಳಾದ ಮೇಲೆ ಶಿಥಿಲ ಆಗಿದೆ ಅನ್ನೋದು ಬಿಟ್ಟರೆ ಇಷ್ಟು ವರ್ಷಗಳ ಕಾಲ ಕೂಡ ಈಗಲೂ ಕೂಡ ಇಲ್ಲಿ ಜನ ವಾಸ ಮಾಡ್ತಾ ಇದ್ದಾರೆ.
ಹಾಗೆ ವಾಸ ವಾಸ ಮಾಡ್ತಾ ವಾಸ ಮಾಡ್ತಾ ಇದ್ದಾರೆ.
ಸೊ ಇದರ ಒಂದು ಆ ಹಿಂದಿನ ಕಾಲದವರು ಕಟ್ತಾ ಇದ್ದಂಥ ಒಂದು ಅದನ್ನು ನಾವು ಖಂಡಿತ ಹೇಳಬೇಕಾಗುತ್ತೆ.
ಕಟ್ ಹೌದು, ಅವರ ಆರ್ಕಿಟೆಕ್ಚರ್ ಅದೆಲ್ಲ ಉಂಟಲ್ಲ, ಅದನ್ನು ಮೆಚ್ಚಬೇಕಾದ್ದೇ.
ಹ್ಮ್
ಅಂದರೆ ಅವರು ಈ ಒಂದು ಮನೆಗೆ ಆಯ ಅಂತ ಮಾಡ್ತಾರೆ. ಆಯ ಅಂತ ಹೇಳಿದರೆ ಅದು ಸುರಕ್ಷತೆ ದೃಷ್ಟಿಯಿಂದಲೂ ಮತ್ತು ವಾಸ್ತು ದೃಷ್ಟಿಯಿಂದಲೂ ಎಲ್ಲವೂ ಸರಿ ಹೊಂದಿಕೊಂಡು ಬರುವಾಗೆ ಅವರು ಆ ಕಾಲದಲ್ಲಿ ಮಾಡ್ತಾಯಿದ್ರು ಅದು.
ಹೌದು. ಹ್ಮ್ ಹ್ಮ್ ಹೌದು. ಬಹುಶಃ ಆ ಗುಣಮಟ್ಟ ನಾವು ಯಾವುದಕ್ಕೂ ಅದನ್ನ ತಾಳೆ ಮಾಡಲಿಕ್ಕೆ.
ಹ್ಞೂ ಹಾಂ ಹೌದು, ಗುಣಮಟ್ಟ ಮತ್ತು ಗಾಳಿ ಬೆಳಕು ಬರುವಾಗೆ ಅದಕ್ಕೆ ಬೇಕಾದ ವ್ಯವಸ್ಥೆಗಳು ಅದೆಲ್ಲ ಆ ಥರ ಮಾಡ್ತಾಯಿದ್ದರು ಆಗಿನ ಕಾಲದಲ್ಲಿ.
ಹ್ಮ್ ಬಹುಶಃ ಈಗಿನ ಕಾಲದ, ಹೌದು, ಅಂದರೆ ಈಗಿನ ಕಾಲದ ಕಟ್ಟಡಗಳು ಕೂಡ ಇಷ್ಟು ವರ್ಷ ಬಾಳ್ವಿಕೆ ಬರುತ್ತೆ ಅನ್ನುವಂಥದ್ದನ್ನು ಹೇಳಿದ್ರೆ ನಮ್ಗೆ ಹೇಳಲಿಕ್ಕೆ ಆಗೋದಿಲ್ಲ.
ಅದನ್ನು ನಾವು ಕಾಣ್ಬೋದು ಇಲ್ಲಿ. ಹ್ಞೂ ಇಲ್ಲ ಇಲ್ಲ, ಈಗಷ್ಟೇ ಮ್ಯಾಕ್ಸಿಮಮ್ ಅಂತ ಹೇಳಿದರೆ ಒಂದು ಐವತ್ತು ಅರುವತ್ತು ವರ್ಷ ಕಾಂಕ್ರೀಟ್ ಬಿಲ್ಡಿಂಗ್ ಅದಕ್ಕೆ ಆಯಿತು, ಲೈಫ್ ಸ್ಪ್ಯಾನ್ ಆಯಿತು ಅದರದ್ದು.
ಹ್ಮ್ ಹೌದು. ಅಂದ್ರೆ ಇಷ್ಟು ವರ್ಷ ಆದರೂ ಹೀಗೆ ಇದೆ ಅನ್ನುವಂಥದ್ದು.
ಹ್ಞೂ ಹೌದು, ಚಿಕ್ಕ ಪುಟ್ಟ ರಿಪೇರಿಗಳು ಮಾಡಬೇಕಾಗ್ತದೆ. ಮರದ ಇದರಲ್ಲಿರ್ತದೆ ರೇಪು ಪಕ್ಕಾಸೆಲ್ಲ, ಅದನ್ನೆಲ್ಲ ಕ್ರಮ ಇದು ಕಾಲ ಕಾಲಕ್ಕೆ ಅದನ್ನು ಬದಲಾವಣೆ ಮಾಡಬೇಕಾಗ್ತದೆ.
ಹ್ಮ್ ಎಸ್. ಸೊ ಈಗ ಈ ಇನ್ನು ಮುಂದೆ ಈ ಮನೆ ಇರೋದಿಲ್ಲ ಅಂದ್ರೆ ಸೊ ನಿಮಗೆ ಹೇಗೆ ಆಗ್ತದೆ ಸರ್ ಭಾವನೆ ಒಂದು ಹಿರಿಯರಾಗಿ?
ಮ ಹೌದು, ಆ ಥರ ಹೌದು. ಅದನ್ನೇ ಅಂದರೆ ಇಷ್ಟು ವರ್ಷ ಹಳೆಯದನ್ನು ಬಿಟ್ಟು ಕೊಡಲಿಕ್ಕೆ ಉಂಟಲ್ಲ ಮನಸ್ಸಿಗೆ ಇದಾಗ್ತದೆ, ಇಟ್ಟುಕೊಳ್ಳೋ ಸ್ಥಿತಿಯಲ್ಲಿಯೂ ಇಲ್ಲ, ಆ ಥರ ಆಗ್ತಾಯಿದೆ.
ಹ್ಮ್ ಹೌದು
ಈಗ ಮನೆಯಲ್ಲಿದ್ದವರಿಗೆ ಇಲ್ಲಿ ಉಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು.
ಮಳೆಗಾಲ ಬರುವಾಗ ಭಯದಿಂದಲೇ ಇಲ್ಲಿ ಜೀವಿಸಬೇಕಾಗ್ತದೆ.
ಹ್ಮ್ ಹೌದು.
ಅಂಥ ಸಂದರ್ಭದಲ್ಲಿ ಬೇರೆ ಅದಕ್ಕೆ ಇದೇನಿಲ್ಲ, ಅದನ್ನು ತೆಗೆದು ಈಗ ಬೇರೆ ಮಾಡಲೇಬೇಕಾಗ್ತದೆ.
ಹ್ಮ್ ಹ್ಮ್
ಆದರೆ ಆ ಹಿಂದಿನ ಒಂದು ಅಟ್ಯಾಚ್ಮೆಂಟ್ ಏನಿದೆಲ್ಲ ಅದನ್ನು ಬಿಟ್ಟು ಕೊಡಲಿಕ್ಕೆ ಅಂದರೆ ಮನಸ್ಸು ಎಲ್ರಿಗೂ ಈಗ ಇವರೆಲ್ಲ ಈಗ ಮೊನ್ನೆ ಬಂದು ಎಲ್ಲ ಒಟ್ಟಿಗೆ ಸೇರಿದ್ದಾರೆ.
ಹ್ಮ್
ಇಲ್ಲಿ ಸೇರಿದ ಉದ್ದೇಶ ಅಂದರೆ ಈ ಮನೆ ನೀನು ಇಲ್ಲಲ್ಲ ಅಂತ ಒಂದು ಇದರಿಂದ ಉಂಟಲ್ಲ, ಅವರು ಎಲ್ಲ ಬಂದು ಸೇರಿ ಈಗ ಮೊನ್ನೆ ಈಗ ಕಳೆದ ವಾರ ಎಲ್ಲ ಬಂದು ಇಲ್ಲಿ ಎಲ್ಲ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯಂದಿರು ಎಲ್ಲರೂ ಬಂದು ಒಟ್ಟಿಗೆ ಸೇರಿ ಒಂದು ಕೊನೆಯ ಒಂದು ಮನೆಯ ದರ್ಶನ, ಕೊನೆಯಲ್ಲಿ ಒಟ್ಟಿಗೆ ಒಂದು ಗೆಟ್ ಟುಗೆದರ್ ಆಗಿ ಮಾಡಿ ಇನ್ನೀಗ ನೆಕ್ಸ್ಟ್ ಟೈಮ್ ಬರುವಾಗ ಈ ಮನೆ ಇಲ್ಲ, ಅದಕ್ಕೆ ಬೇಕಾಗಿ ಆ ಥರ ಮಾಡಿದ್ದಾರೆ.
ಹೌದು. ಹ್ಮ್ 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 ಒಂದು ಗೆಟ್ ಟುಗೆದರ್. ಹೌದು.
ಅಂದರೆ ಅದಕ್ಕೆ ಕಾರಣ ಅಂತೇಳಿದರೆ ಅವರಿಗಿರೋ ಇದರಲ್ಲಿ ಒಂದು ಅಟ್ಯಾಚ್ಮೆಂಟ್, ಈ ಮನೆಯ ಮೇಲೆ ಇರೋ ಒಂದು ಅಟ್ಯಾಚ್ಮೆಂಟಿಂದಾಗಿ ಬಂದಿದ್ದಾರೆ.
ಹಾಗೆ ಮನೆ ಅಂದರೆ ಈಗ ಇಷ್ಟಿದ್ದು ಹಳೆ ಕಾಲವನ್ನು ಮನೆಯನ್ನು ಉಂಟಲ್ಲ, ಬಿಟ್ಟು ಕೊಡಲಿಕ್ಕೆ ಅಂತ ಹೇಳಿದರೆ ಎಲ್ರಿಗೊಂದು ಮನಸ್ಸಿಗೊಂದು ಬೇಸರ ಆಗ್ತದೆ.
ಹ್ಮ್ ಹೌದು, ಅಂದರೆ ಬೇರೆ ಈಗ ಉಪಾಯ ಇಲ್ಲ ಅಂತ.
ಅಂದರೆ ಹೌದು ಹೌದು ಹೌದು, ಬೇರೆ ಉಪಾಯ ಇಲ್ಲ.
ಹ್ಮ್
ಈಗ ಇಲ್ಲಿ ಈಗ ಮನೆ ಕಟ್ಟಬೇಕಿದ್ರೆ ಇದನ್ನು ತೆಗಿಲೇಬೇಕು, ಇಟ್ಟುಕೊಳ್ಳುವಾಗಿಲ್ಲ.
ಹ್ಮ್ ಹ್ಮ್ ಹಾಗೆ
ಈಗ ಈಗ ಒಂದು ವೇಳೆ ಬೇರೆ ಮನೆ ಜಾಗದಲ್ಲಿ ಕಟ್ಟಿದ್ರು ಕೂಡ ಇದನ್ನು ಇಟ್ಟುಕೊಳ್ಳುವಾಗಿಲ್ಲ.
ಹೌದು, ಖರ್ಚು ಬೇಕು.
ಇಟ್ಟುಕೊಳ್ಳಿಕ್ಕೆ ಅಷ್ಟೇ ಖರ್ಚುಂಟು ಅದಕ್ಕೆ.
ಹೌದು ಹೌದು. ಸರಿ, ಓಕೆ ಸರ್, ಧನ್ಯವಾದಗಳು.
ಹಾಗೆ ಆಯ್ತು ಆಯಿತು.
ಈಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಈ ಮನೆಯ ಇನ್ನೋರ್ವ ಹಿರಿಯ ಮಹಿಳಾ ಸದಸ್ಯರು ಅಂತ ಹೇಳ್ಬೋದು, ಆಶಾ ತಾರಾನಾಥ್ ಅವರಿದ್ದಾರೆ. ಸೊ ಅವರಿಗೆ ಈ ಮನೆಯ ಒಂದು ನೆನಪುಗಳು ಅಥವಾ ಈ ಮನೆಯ ಒಳಗೆ ಸದಸ್ಯರ ಒಳಗೆ ಸಂಬಂಧಗಳು ಹೇಗಿತ್ತು, ಈ ಒಂದು ಹಳೆಯ ಮನೆಯಲ್ಲಿ ಅವರು ಎಷ್ಟೊಂದು ಅನ್ಯೋನ್ಯವಾಗಿದ್ದರು ಎಲ್ಲವನ್ನು ಕೂಡ ಕೇಳೋಣ. ನಮಸ್ತೆ ಮೇಡಮ್.
ನಮಸ್ತೆ.
ಸೊ ನಿಮ್ಮ ಈ ಮನೆಯ ಜೊತೆಗೆ ನಿಮ್ಮ ಒಂದು ನೆನಪುಗಳನ್ನು ಹಂಚಿಕೊಳ್ಳೋದಿದ್ರೆ.
ನಾವು ಸಂಬಂಧದಲ್ಲಿ ಮೊದಲಿಂದಲೇ ಈ ಮನೆಗೆ ಬರ್ತಾ ಇದ್ದವರು.
ಹಾಂ.
ಸೋದರ ಸಂಬಂಧದಲ್ಲೇ ಮದುವೆ ಆದದ್ದು ನಮ್ಮದು.
ಹ್ಮ್
ಹಾಗಾಗಿ ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ನಾನು ಮದುವೆಯಾಗಿ ಈ ಮನೆಗೆ ಬಂದಿದ್ದೇನೆ.
ಹ್ಮ್ ಹ್ಮ್
ನಮ್ಮ ಅಕ್ಕ ಇವರು, ಈ ಮನೆಯ ಹಿರಿಯ ಸೊಸೆ ಇವರು, ನಮಕ್ಕಿಂತ ಮೊದಲು ಬಂದವರು.
ಹ್ಮ್ ಓಕೆ. ಹ್ಮ್
ಹ್ಞೂ
ಹೇಗೆ ನೀವು ಎಷ್ಟು ಖುಷಿಯಾಗಿದ್ರಿ ಮನೆಯಲ್ಲಿ ಅಂತ?
ಈ ಮನೆಯಲ್ಲಿ ನಾವಂದರೆ ಈಗ ವರ್ಷದಲ್ಲಿ ಒಮ್ಮೆ ಆದರೂ ಈ ಮನೆಯಲ್ಲಿ ಎಲ್ಲರೂ ಒಟ್ಟಿಗೆ ಸೇರ್ತೇವೆ ನಾವು.
ಹ್ಮ್ ಹ್ಮ್
ಇಲ್ಲಿ ಒತ್ತೆ ಕೋಲ ಆಗ್ತದೆ ಅಥವಾ ಎಂಥ ಸಮಾರಂಭ ಇದ್ದರೂ ಒಂದು ಸಮ್ಮಾನ ಮಾಡೋದಾದರೆ, ಮದುವೆಯಾಗಿ ಹೊಸತಾಗಿ ಒಂದು ಮದುಮಕ್ಕಳನ್ನು ಕರೆಯುವುದಾದರೂ ಕೂಡ ಎಲ್ಲರೂ ಒಟ್ಟಿಗೆ ಸೇರಿ ಅತ್ತಿಗೆಯವರು ಎಲ್ಲರೂ ಬರ್ತಿದ್ದರು.
ಹ್ಮ್ ಹ್ಮ್
ಎಲ್ಲ ಬಾ ಮೈದುನ ನಾವು ಎಲ್ಲರೂ ಸೇರಿ ಒಟ್ಟಿಗೆ ಇದು ಮಾಡ್ತಿದ್ದೆವು.
ಹ್ಮ್ ಒಟ್ಟಿಗೆ.
ಹ್ಞೂ
ಸೊ ಅಂದರೆ ಈಗಿನ ಕಾಲದ ಮನೆಗಳಲ್ಲಿ ನೋಡ್ತೇವೆ, ಒಂದು ಮನೆಯಲ್ಲಿ ಮೂರು ನಾಲ್ಕು ಕೋಣೆಗಳು, ಎಲ್ಲರೂ ಅವರವರ ಕೋಣೆಗಳೊಳಗೆ ಒಂದು ಬಂದಿಯಾಗಿರ್ತಾರೆ, ಒಂದು ರೀತಿ ಪ್ರೈವಸಿ ಬೇಕು ಅನ್ನುವಂಥ ಒಂದು ಮಾತುಗಳು. ಅದರ ಮಧ್ಯೆ ಎಲ್ಲರೂ ಕೂಡ ಒಟ್ಟಾಗಿ, ಅಂದರೆ ಈ ಮನೆಯಲ್ಲಿ ಬಹುಶಃ ಹೆಚ್ಚು ಕೋಣೆಗಳನ್ನು ನಾವು ನೋಡಲಿಲ್ಲ. ಸೊ ಬಂದಾಗೆಲ್ಲ ಹೇಗೆ ಎಲ್ಲ ಅಷ್ಟು ಮಂದಿ ಬಂದಾಗ ಕೂಡ?
ಎಲ್ಲರೂ ನಾವು ಹಾಂ ಎಲ್ಲರೂ ಒಟ್ಟಿಗೆ ಸೇರಿ ಬೆರಿತಿದ್ದೆವು.
ಹ್ಮ್
ಅಂಗಳದಲ್ಲಿ ಎಲ್ಲ ಜನಸಂಖ್ಯೆ ಜಾಸ್ತಿ ಆದಾಗ ನಾವು ಎಲ್ಲರೂ ಬಂದು ಸೇರುವಂಥ ಸಮಯದಲ್ಲಿ ನಮ್ಮ ಭಾವ ಇರುವಾಗ ಸಹ ಹಾಗೆ, ನಮ್ಮ ಮಾವ ಇರುವಾಗ ಸಹ ಹಾಗೆ ಬಾಗಿಲಲ್ಲಿ ಚಪ್ಪರ ಹಾಕ್ತಿದ್ರು.
ಹ್ಮ್ ಹ್ಮ್
ಆ ಚಪ್ಪರದ ಅಡಿಯಲ್ಲೇ ಎಲ್ಲರೂ ಮಲಗಿಕೊಂಡು ನಾವು ಭೇದ ಏನಿಲ್ಲ ಇತ್ತು ನಮಗೆ.
ಹ್ಮ್
ನಾವೆಲ್ಲರೂ ಒಟ್ಟಿಗೆ ಮಲಗುವುದು, ಹೊಳೆಯಲ್ಲಿ ಸ್ನಾನ ಮಾಡೋದು, ಸಂಜೆ ಆಗುವಾಗ ಸ್ನಾನ ಮಾಡೋದು, ಎಲ್ಲರೂ ಸೇರಿ ಒಂದು ನಮ್ಮದು ಗೌಜಿ ಉಂಟಲ್ಲ ಆ ಟೈಮಿನಲ್ಲಿ ಬೇರೆ ಥರ ಇರ್ತಿತ್ತು.
ಹ್ಮ್
ಎಲ್ಲರೂ ಸೇರಿ ಅಡಿಗೆ ಮಾಡ್ತಿದ್ದೆವು.
ಹ್ಮ್
ಅಡಿಗೆ ಕೋಣೆಯಲ್ಲಿ ಎಲ್ಲರೂ ಒಟ್ಟಿಗೆ ಸಾಲಲ್ಲಿ ಊಟ ಮಾಡ್ತಿದ್ದೆವು.
ಹ್ಮ್
ನಾವು ಊಟ ಮಾಡುವ ರೀತಿಯೂ ಹಾಗೆ ಇತ್ತು. ಅಂದರೆ ನಮ್ಮ ಹಿರಿಯರು ನಮಗೆ ಅದನ್ನು ಕಲಿಸಿದ್ರು. ಈ ಮನೆಯಲ್ಲಿ ನಮ್ಮ ಮಾವ ಸಹ ಯಾರೊಬ್ಬರು ಬಂದರೆ ಸಹ ಆ ಹೊತ್ತಿಗೆ ಬಂದರೆ ಬಾಯಾರಿಕೆ ನೀರು, ಮಜ್ಜಿಗೆ ನೀರು, ಮಧ್ಯಾಹ್ನ ಊಟದ ಹೊತ್ತಿಗೆ ಬಂದರೆ ಅವರು ಯಾರು ದೊಡ್ಡವರೇ ಆಗಿರ್ಬೋದು, ಎಷ್ಟು ಬಡವರೇ ಆಗಿರ್ಬೋದು, ಊಟ ಮಾಡೋ ಹೊತ್ತಾದರೆ ಅವರಿಗೆ ಊಟ ಹಾಕಬೇಕು. ಇದೆಲ್ಲ ಸಂಪ್ರದಾಯ ನಮಗೆ ಆಗಲೇ ಕಲಿಸಿದ್ರು. ಆದ ಕಾರಣವೇ ಏನ ಅದನ್ನೇ ಮೇಂಟೈನ್ ಮಾಡ್ತಾ ಬಂದದ್ದು. ನಮ್ಮ ಅಕ್ಕ ಎಲ್ಲರಿಗೂ ಬಂದವರಿಗೆ ಎಲ್ಲರಿಗೂ ಊಟ ಹಾಕುವುದು ಅವರದು ಜನ್ಮಸಿದ್ಧ ಹಕ್ಕು ಅಂತ ಹೇಳುವ ಹಾಗೆ ಇದ್ದವರು.
ಓಕೆ, ಎಲ್ಲರಿಗೂ ಒಂದು ಅತಿಥಿ ಸತ್ಕಾರವನ್ನು ಮಾಡಿ ಮಾಡುವಂಥದ್ದು.
ಹ್ಞೂ ಮಾಡುವವರೇ. ಹಾಂ, ಹಾಗಾಗಿ ನಮಗೆ ಅದು ಹೆಚ್ಚು ಕೆಲಸದ ತ್ರಾಣ ಹೆಚ್ಚಾಗುವುದು ಹೇಗೆ, ಕೆಲಸ ಜಾಸ್ತಿ ಕೆಲಸ ಮಾಡಬೇಕು ಕಾಣೋದು, ಬಂದವರನ್ನು ಸರಿಯಾಗಿ ನೋಡಿಕೊಳ್ಬೇಕು ಅಂತ ಹೇಳುವ ಮಾರ್ಗದರ್ಶನ ನಮಗೆ ಮೊದಲಿಂದಲೇ ಬಂದಿತ್ತಲ್ಲ, ಹಾಗಾಗಿ ನಾವು ಅದನ್ನೇ ಬಂದೆವು.
ಓಕೆ. ಹ್ಮ್ ಹ್ಮ್ ಮುಂದುವರಿಸಿಕೊಂಡು ಹೋಗ್ತಾ ಇದ್ದೀವಿ. ಓಕೆ, ಈಗ ನಿಮಗೆ ಒಂದು ನೆನಪಿರುವ ಪ್ರಕಾರ ಒಂದಿಷ್ಟು ಒಳ್ಳೆಯ ಸಮಾರಂಭಗಳಾಗಿದೆ ಮನೆಯಲ್ಲಿ ಅಂತ.
ಮದುವೆ ನೋಡಿ, ಈ ಮಕ್ಕಳದ್ದು ಮೂವರದ್ದು ಮದುವೆ ಇಲ್ಲೇ ಆದದ್ದು, ನನ್ನ ಭಾವನ ಮಕ್ಕಳದ್ದು ಮೂವರದ್ದು ಮದುವೆ ಇಲ್ಲೇ ಆಯಿತು. ಮತ್ತು ನನ್ನ ನಾದಿನಿ ಮಕ್ಕಳದ್ದು ಇಲ್ಲೇ ಆದ್ದು ಎಂಗೇಜ್ಮೆಂಟ್ ಇದೆಲ್ಲ ಸಮ್ಮಾನ ಎಲ್ಲ ಸಹ ಇಲ್ಲೇ ಆದದ್ದು. ನನ್ನ ಮೈದುನನ ಮಕ್ಕಳದ್ದು ಇಲ್ಲೇ ಆದದ್ದು ಸಮ್ಮಾನ ಎಲ್ಲ. ನನ್ನ ಮಗಂದು ಮೊನ್ನೆ ಆಯಿತು, ಅದಕ್ಕೆ ಸಮ್ಮಾನಕ್ಕೆ ಮೊನ್ನೆ ಲಾಸ್ಟ್ ವೀಕಲ್ಲಿ ನಾವೆಲ್ಲರೂ ಸೇರಿದ್ದೆವು, ಇಲ್ಲಿ ಗೆಟ್ ಟುಗೆದರ್ ಮಾಡಿದ್ದೆವು, ಎಲ್ಲರೂ ಕುಟುಂಬದವರೆಲ್ಲರೂ ಇಲ್ಲಿ ಸೇರಿದ್ದೆವು, ಬರಲಿಕ್ಕೆ ಕೂಡಿದವರೆಲ್ಲರೂ ಸಹ ಸೇರಿದ್ದೆವು.
ಓಕೆ. ಹ್ಮ್ ಹ್ಮ್
ಇಲ್ಲಿ ಒಂದು ಸಭೆ ಹಾಗೆ ಮಾಡಿದ್ದೆವು ನಾವು, ಈ ಫ್ಯಾಮಿಲಿಗೆ ಸಲ್ಲುವವರು ಎಲ್ಲರೂ ಇದ್ದೆವು ಅವತ್ತು
ಓಕೆ, ಅಂದರೆ ಎಲ್ಲರೂ ಈ ಮನೆಯಲ್ಲೇ ಕಾರ್ಯಕ್ರಮಗಳನ್ನು ಮಾಡಿರುವಂಥದ್ದು ಮಾಡಿರುವಂಥದ್ದು.
ಮಾಡುದು ಮಾಡಿರುವಂಥದ್ದು. ಅಂದರೆ ಈ ಮನೆಗೆ ನಾವು ಹೆಚ್ಚು ಮಹತ್ವ ಕೊಡ್ತೇವೆ. ನಾವು ಎಲ್ಲಿ ಎಂತ ಮಾಡಿ ಬಂದಿದ್ದರೆ ಸಹ, ಈಗ ನನ್ನ ಮಕ್ಕಳೇ ಆಗಲಿ, ಕಲಿಯುವುದಕ್ಕೆ ಆಗಿರಲಿ, ಎಂಥದಕ್ಕೆ ಆಗಿರಲಿ, ಬಂದು ಇಲ್ಲಿ ಒಮ್ಮೆ ಬಂದು ಈ ಮನೆ ನಮ್ಮ ಹಿರಿ ಮನೆ ಅಂತ ಹೇಳಿ ಇಲ್ಲಿ ಬಂದು ಕೈ ಮುಗ್ದೇ ಹೋಗುದು ಎಂಥದಕ್ಕೂ ಹೋಗುವಾಗ ಸಹ, ಒಂದು ಎಜುಕೇಷನ್ನ ವಿಷಯವೇ ಇರಲಿ, ಕೆಲಸದ ವಿಷಯವೇ ಇರಲಿ, ಆಲೆಗೆ ಮತ್ತು ಇಲ್ಲಿ ಒಳಗೆ ಬಂದು ಕೈ ಮುಗ್ದೇ ಹೋಗುದು, ಹಿರಿಯರ ಕಾಲು ಹಿಡಿದು ಹೋಗುದು, ಕ್ರಮವೇ ಹಾಗೆ.
ಆಶೀರ್ವಾದ ಪಡ್ಕೊಂಡು.
ಹಾಂ,
ಓಕೆ, ಅದು ಪರಂಪರೆ ಈಗಲೂ ಮುಂದುವರ್ಕೊಂಡು ಬಂದಿದೆ.
ಹೌದು. ಮೊನ್ನೆ ಮೊನ್ನೆ ನನ್ನ ಮಗ ಶಬರಿಮಲೆಗೆ ಹೋಗುವಾಗ ಸಹ ಮದುವೆ ಕೆಲಸ ಮದುವೆ ನಿಶ್ಚಯ ಮಾಡಿಕೊಂಡು ಬಂದು ಅವನ ದೊಡ್ಡಮ್ಮನ ಹತ್ರ ಹೇಳಿ, ಈಗ ಇಲ್ಲಿ ಈ ಮನೆಯಲ್ಲಿ ಇರುವವರು ಹಿರಿಯರು ಇವರಲ್ವ, ಇವರ ಕಾಲು ಹಿಡಿದು ಆಶೀರ್ವಾದ ತಕೊಂಡೇ ಹೋದ್ದು.
ಹ್ಮ್ ಹೋಗಿರುವಂಥದ್ದು.
ಹ್ಞೂ,
ಓಕೆ, ಸೊ ಈಗ ಈ ಮನೆಯನ್ನು ಅನಿವಾರ್ಯ ಕಾರಣಗಳಿಂದಾಗಿ ತೆಗಿಬೇಕಾಗಿದೆ.
ಹೌದು, ಆಗ್ತದೆ.
ಸೊ ಅದರೊಟ್ಟಿಗೆ ಒಂದಷ್ಟು ನೆನಪುಗಳಿತ್ತು, ಹೇಗೆ ಅನಿಸ್ತಾ ಇದೆ ಈಗ?
ಹೌದು, ಬಾಂಧವ್ಯ ತುಂಬ ಗಟ್ಟಿ ಇತ್ತು ಇದು. ಅಂದರೆ ನಾವು ಈಗ ಹುಟ್ಟಿದಾಗದಿಂದ ಒಂದು ಮಾತು ಕೇಳಿರ್ತೇವೆ ನೋಡಿ, ಅದು ನಮ್ಮ ದರ್ಕಾಸ್ ಮನೆ, ದರ್ಕಾಸ್ ಮನೆ. ಆಗ ಇಲ್ಲಿ ಭೂತದ ಕೋಲ ಆಗುವಾಗ ಎಲ್ಲ ನಾವು ಸಣ್ಣ ಮಕ್ಕಳಿರುವಾಗ ಸಹ ನಾವು ಆಗಲೇ ಬರ್ತಾ ಇದ್ದವರು ಇಲ್ಲಿಗೆ. ಆಗ ಈಗ ನಮಗೆ ಅದೆಲ್ಲ ನೆನಪು ತುಂಬ ಉಂಟು. ಅದೆಲ್ಲ ಸಣ್ಣದಿರುವಾಗಲೇ ಬಂದು ಇಲ್ಲಿ ಆಡಿದವರು ಒಟ್ಟಿಗೆ ನಾವೆಲ್ಲ ಅಂತ. ಮನೆ ಒಟ್ಟಿಗೆ ನಮಗೆ ಸಹ ಒಂದು ಮದುವೆ ಆದ ಮೇಲೆ ಮಾತ್ರ ಅಲ್ಲ, ಮೊದಲಿಂದಲೇ ಒಂದು ಸಂಬಂಧವೂ ಇತ್ತು. ಆ ಸಂಬಂಧ ಈಗ ಮುರಿತಾ ಇಲ್ಲ ಅಂತ ಅಲ್ಲ, ಬೇಸರ ಆಗ್ತದೆ. ಆದರೆ ಇದು ತೆಗೆಯದೆ ವಿಧಿಯೂ ಇಲ್ಲ ಅಂತ ಹೇಳುವುದು ನೆನೆಸುವಾಗ ಅದು ಸಮಾಧಾನ ಮಾಡಿಕೊಳ್ಳೋದು ನಾವು.
ಓಕೆ,
ಅವನಿಗೂ ಇರಬೇಕಲ್ಲ, ಅವನಿಗೂ ನಾಳೆ ಮನೆ ಕಟ್ಟಿ ಇರಬೇಕಲ್ಲ, ಅಂದರೆ ಇದು ದುರಸ್ತಿ ಮಾಡಿ ಸಾಧ್ಯ ಇಲ್ಲ.
ಹೌದು.
ಹಾಗಿರುವಾಗ ಹೀಗೆ ಆದರೂ ಮಾಡಿ ಆಗ ಅದರ ನೆನಪು ತುಂಬ ಉಂಟು ಈ ಮನೆಯದ್ದು. ನನಕ್ಕಿಂತ ಸಹ ಜಾಸ್ತಿ ಇವರಿಗೆಲ್ಲ ತುಂಬ ಉಂಟು, ನನ್ನ ಅತ್ತಿಗೆ ಅವರಿಗೆ ಎಲ್ಲರಿಗೆ ಸಹ. ಹಾಂ, thank you.
ಧನ್ಯವಾದಗಳು madam. Thank you. ಈ ಮನೆಯ ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಇಲ್ಲಿ ಒಂದು ಗಾಣ ಇದೆ, ಅಂದ್ರೆ ಆಲೆ ಮನೆ ಇದೆ. ಇಲ್ಲಿ ಹಿಂದೆ ಗಾಣದ ಮೂಲಕ ಎಣ್ಣೆಯನ್ನ, ತೆಂಗಿನ ಎಣ್ಣೆಯನ್ನ ತೆಗೆಯುವಂತ, ಎಣ್ಣೆಗಳನ್ನು ತೆಗೆಯುವಂತಹ ಒಂದು ಕಾಯಕವನ್ನು ಮಾಡ್ತಾ ಇದ್ರು. ಇದು ಇವರ ಕುಲಕಸಬು ಅನ್ನುವಂತಹ ಒಂದು ಗೌರವವನ್ನು ಉಳಿಸಿಕೊಂಡಿದ್ದಾರೆ. ಜೊತೆಗೆ ಅದಕ್ಕೆ ಪೂರಕವಾಗಿ ಈ ಒಂದು ಆ, ಗಾಣ ತೆಗೆಯೋದಕ್ಕೆ ಬಳಸ್ತಾ ಇದ್ದಂತಹ ಎಲ್ಲ ಪರಿಕರಗಳನ್ನ ಇಲ್ಲಿ ಮತ್ತಷ್ಟು ಸುಂದರವಾಗಿ ಅಚ್ಚುಕಟ್ಟುಗೊಳಿಸಿ ಇಟ್ಟುಕೊಂಡಿದ್ದಾರೆ ಅನ್ನುವಂಥದ್ದು. ಸೊ ಈಗ ಈ ಮನೆಯಲ್ಲಿ ಈಗ ವಾಸವಾಗಿರುವಂತಹ ಆ, ಇನ್ನೇನು ಈ ಜಾಗದಲ್ಲಿ ಹೊಸದಾಗಿ ಮನೆಯನ್ನು ನಿರ್ಮಾಣ ಮಾಡೋದಕ್ಕೆ ಇರುವಂತಹ ಹರಿಶಂಕರ್ ಅವರಿದ್ದಾರೆ. ಸೊ ಈ ಮನೆಯಲ್ಲಿ ಅವರ ಒಂದು ನೆನಪುಗಳನ್ನು ಕೇಳೋಣ. ಹಿರಿಯರಿಂದ ಬಂದಂತಹ ಮನೆ, ಸೊ ಅವರು ಹೇಗೆ ಒಂದು ಬಾಲ್ಯವನ್ನು ಇಲ್ಲಿ ಕಳೆದ್ರು, ಮತ್ತೆ ಈಗ ಈ ಮನೆಯನ್ನ ತೆಗೆದು ಹೊಸ ಮನೆಯನ್ನ ಮಾಡುವಂತಹ ಯೋಚನೆಯಲ್ಲಿದ್ದಾರೆ. ಸೊ ಅದೆಲ್ಲದರ ಬಗ್ಗೆ ಮಾತನಾಡಬೇಕು. ಸರ್ ನಮಸ್ತೆ.
ಹ್ಞೂ.
ಸೊ ನಿಮ್ಮ ಒಂದು ನೆನಪುಗಳು ಈ ಮನೆಯೊಟ್ಟಿಗೆ, ಸೊ ಹೇಗೆ?
ನಮ್ಮದು ನಾವು ಬೆಳೆದಿದ್ದೇ ಇಲ್ಲಿ ಚಿಕ್ಕಂದಿನ.
ಹ್ಮ್
ನಾನು ಒಂದು ನಾಲ್ಕನೇ ಕ್ಲಾಸ್ ತನಕ ಅಲ್ಲಿ ಅಜ್ಜಿ ಮನೆಯಲ್ಲಿದ್ದೆ, ಆಮೇಲೆ ಇಲ್ಲಿ ಬಂದದ್ದು.
ಹ್ಮ್ ಹ್ಮ್
ಬಂದಮೇಲೆ ಇಲ್ಲೇ ಇಲ್ಲೇ ಇದ್ದಿದ್ದು. ಸ್ಕೂಲಿಗೆ ಹೋಗ್ಕೊಂಡು ಈಶ್ವರಮಂಗಲಕ್ಕೆ, ಅಲ್ಲಿ ಮತ್ತು ಕಾಲೇಜ್ ಕುಂಬ್ರಕ್ಕೆ, ಮತ್ತು ಪುತ್ತೂರಿಗೆ ಪುತ್ತೂರು ಹ್ಞೂ.
ಹ್ಮ್ ಪುತ್ತೂರಿಗೆ. ಸೊ ಇಲ್ಲೇ.
ಆಮೇಲೆ ಸ್ವಲ್ಪ ಒಂದು ವರ್ಷ ಕೆಲಸಕ್ಕೆ ಬ್ಯಾಂಗ್ಳೂರಿಗೆ ಹೋಗಿದ್ದೆ.
ಹ್ಮ್
ಈಗ ಪುನಃ ಬಂದು ಹದ್ ಇದು ಎರಡು ಸಾವಿರದ ಹದಿನೇಳರಲ್ಲಿ ಇಲ್ಲಿ ಬಂದಿದ್ದು.
ಓಕೆ
ಇಲ್ಲಿ ಬಂದು ಈಗ ಕೃಷಿ ಇದು ಇದು ಇಲ್ಲಿ ಮಾಡ್ತಾ ಇರೋದು.
ಓಕೆ. ಅಂದ್ರೆ ಈಗ ಒಟ್ಟು ಎಲ್ಲ ಕೃಷಿಯನ್ನ ಮತ್ತೆ ಮನೆಯನ್ನು ನೋಡಿಕೊಳ್ಳುವಂಥ ಜವಾಬ್ದಾರಿ ನಿಮ್ಮ ಮೇಲಿದೆ.
ಹೌದು ಹೌದು ಹೌದು.
ಎಷ್ಟಿದೆ ಒಂದು ಕೃಷಿ ಭೂಮಿ, ಹೇಗೆ ಮತ್ತೆ ಮನೆಗೆ ಸಂಬಂಧಪಟ್ಟ ಹಾಗೆ ದೈವಗಳದ್ದೆಲ್ಲ?
ಕೃಷಿ ಕೃಷಿ ಭೂಮಿ ಇಲ್ಲಿ ಟೋಟಲ್ ಮೂರು ಎಕರೆ ಇತ್ತು.
ಹ್ಮ್
ಈಗ ಮತ್ತೆ ಪಾರ್ಟಿಷನ್ ಆಗಿ ಸ್ವಲ್ಪ ಕಡಿಮೆ, ಒಂದು ಎಕರೆ ಇಲ್ಲ ಅಷ್ಟೆ.
ಹ್ಮ್ ಕಡಿಮೆ. ಓಕೆ, ಕಡಿಮೆ ಆಗಿದೆ.
ಹ್ಞೂ.
ಓಕೆ, ಇನ್ನು ಮನೆಗೆ ಸಂಬಂಧಪಟ್ಟ ಹಾಗೆ ದೈವಗಳು, ದೇವಸ್ಥಾನ ಅಂತದ್ದೇನಾದ್ರೂ ಇದೆಯಾ?
ದೇವಸ್ಥಾನ ಏನಿಲ್ಲ, ಅಂದರೆ ಒಂದು ಗುಳಿಗನ ಬನ ಇದೆ, ಅದು ಎಲ್ಲರಿಗೂ ಸೇರಿದ್ದು
ಹ್ಮ್ ಹ್ಮ್
ಊರಿಗೆ.
ಎಲ್ಲ. ಹಾಂ, ಮನೆಯವರಿಗೆಲ್ಲ, ಆ ಊರಿಗೆಲ್ಲ, ನಮ್ಮ ಈ ಕುಟುಂಬಕ್ಕೆ.
ಊರಿಗೆ ಊರಿಗೆ ಸೇರಿ ಕುಟುಂಬಕ್ಕೆ.
ನಮ್ಮ ಕುಟುಂಬ ಅಂದರೆ ಅಲ್ಲಿ ಅವ್ರದ್ದು ಆಯಿತು, ನಮ್ಮ ಅಜ್ಜನ ಚಿಕ್ಕ ತಮ್ಮನದು ಅವ್ರದ್ದೆಲ್ಲ ಆಯಿತು, ಅಣ್ಣ ತಮ್ಮಂದಿರು ಅವ್ರದ್ದೆಲ್ಲ ಆಯಿತು.
ಹಾಂ, ಅಣ್ಣ ತಮ್ಮಂದಿರು. ಓಕೆ, ಅಂದರೆ ಇಡೀ ಒಂದು ಪರಿವಾರಕ್ಕೆ ಸಂಬಂಧಪಟ್ಟ ಹಾಗೆ ಅನ್ನುವಂಥ.
ಹಾಂ, ಹೌದು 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 ಹೌದು
ಓಕೆ, ಸೊ ಈಗ ಈ ಮನೆಯಲ್ಲಿ ನೀವು ವಾಸವಾಗಿದ್ರಿ.
ಹೌದು.
ಸೊ ಅಂದರೆ ಹೇಗೆ ಇಷ್ಟರವರೆಗೆ, ಅಂದರೆ ನೋಡುವಾಗ ಹೊರಗಡೆಯಿಂದ ನೋಡುವಾಗ ಒಂದಷ್ಟು ಶಿಥಿಲ ಆದ ಹಾಗೆ ಕಾಣ್ತಾ ಇದೆ. ಸೊ ಅದರಲ್ಲಿ ಹೇಗೆ ಭಯ ಆಗ್ತಿತ್ತ ಈಗ ಅಲ್ಲಿ ಇರೋದಿಕ್ಕೆ?
ಇಲ್ಲ, ಇರೋದಕ್ಕೇನು ಭಯ ಇಲ್ಲ. ಅದು ಗೋಡೆ ಮೇಲೆಲ್ಲ ಒಳ್ಳೆ ನಮಗೊಂದು ಇದುಂಟು, ಏನೂ ಆಗಲಿಕ್ಕಿಲ್ಲ ಅಂತೇಳಿ.
ಭಯ ಇಲ್ಲ. ಹ್ಮ್
ಹಳೆಯವರು ಕಟ್ಟಿದ್ದು, ಮುಂಚೆ ಕಟ್ಟಿದ್ದಲ್ಲ ಅವರು ಇದ್ರ ಮೇಲೆ ಕಟ್ಟಿ.
ಹಿರಿಯರು ಕಟ್ಟಿದ್ದು. ಹ್ಮ್
ಮತ್ತು ಭಯ ಅಂತಿಲ್ಲ, ಮಾಡು ಸ್ವಲ್ಪ ಮಾಡು ಸ್ವಲ್ಪ ಎಲ್ಲ ಹೋಗಿದೆ.
ಮಾಡಿ ಸ್ವಲ್ಪ ಶಿಥಿಲ ಆಗಿದೆ. ಹ್ಮ್
ಮತ್ತು ಕಟ್ಟಬೇಕು ಅಂದರೂ ಅಲ್ಲಿ ಅದನ್ನು ಆಲ್ಟ್ರ್ ಮಾಡುವ ಅಂತ ಹೇಳಿದರೆ ಅದು ಆಗಲಿಕ್ಕಿಲ್ಲ, ಕಷ್ಟ.
ಹ್ಮ್ ಹ್ಮ್
ಅದು ಎರಡು ಮಾಡಿದ ಮನೆ ಆದ ಕಾರಣ ಅಷ್ಟು ಸುಲಭ ಆಗಲಿಕ್ಕಿಲ್ಲ.
ಹ್ಮ್
ಕಿಟಕಿ ಎಲ್ಲ ಬೇರೆ ಇಡುವ ಅಂತ ಹೇಳಿದರೆ ಆಗಲಿಕ್ಕಿಲ್ಲ.
ಹ್ಮ್ ಹ್ಮ್
ಮತ್ತು ಹೊಸತೇ ಕಟ್ಟಬೇಕು ಅಷ್ಟೇ. ಮತ್ತು ಇಲ್ಲಿ ಗಾಣದ ಇದ್ದಿದ್ದ ಕಾರಣ ನಮಗೆ ಜಾಗ ಬೇರೆ ಇಲ್ಲ ಮನೆ ಕಟ್ಟಲಿಕ್ಕೆ, ಆಗ ಇಲ್ಲೇ ಕಟ್ಟಬೇಕಷ್ಟೇ, ಬೇರೆ ಜಾಗ ಇಲ್ಲ.
ಹ್ಮ್ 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 ಹ್ಮ್
ಇದಕ್ಕೆ ಸರಿಯಾಗಿ ಪಂಚ ಇದು ಅವರು ವಾಸ್ತುಶಿಲ್ಪಿಯವರು ಹೇಳಿದ ಪ್ರಕಾರನೂ ಅಲ್ಲೇ ಕಟ್ಟಬೇಕು, ಪಂಚಾಂಗದಲ್ಲಿ ಹೇಳಿದ ಪ್ರಕಾರನೂ ಅದನ್ನು ತೆಗೆದು ಬೇರೆ ಕಟ್ಟಬೇಕು ಅಂತ ಹೇಳಿದ್ದಾರೆ.
ಹ್ಮ್ ಓಕೆ. ಅಂದರೆ ಆ ಮನೆತನಕ್ಕೆ ಅಷ್ಟೊಂದು ಹಿರಿಮೆ ಇದ್ದ ಕಾರಣ ಅದೇ ಜಾಗದಲ್ಲಿ ಮತ್ತೆ ಮನೆ ನಿರ್ಮಾಣ ಆಗಬೇಕು ಅನ್ನುವಂಥದ್ದು.
ಹ್ಞೂ ಹೌದು ಹೌದು, ಅದೇ ಅದೇ
ಓಕೆ. ಸೊ ಈಗ ಹೊಸದಾಗಿ ಮನೆ ನಿರ್ಮಾಣದ ಹೇಗೆ ಮತ್ತು ಇದನ್ನು ಯಾವಾಗ ತೆರವು ಮಾಡುವಂಥದ್ದು ಹಾಗೆ?
ಅದೇ ಇದು ಇಪ್ಪತ್ತೆರಡಕ್ಕೆ ಇದು ಜ್ಯೋತಿಷ್ಯರನ್ನು ಕೇಳಿ ಇಪ್ಪತ್ತೆರಡಕ್ಕೆ
ಹ್ಮ್ ಏನ
ಒಂದು ಅದು ಒಂದು ಸ್ವಲ್ಪ ಒಂದು ವಾಡಾದರೂ ತೆಗಿಬೇಕು ಅಷ್ಟೆ.
ಹ್ಮ್ ಓಕೆ, ಮಾಡಿಕೊಳ್ಬೋದು.
ಮತ್ತೆ ಯಾವಾಗ ಬೇಕು ನಮಗೆ ಕೆಲಸಕ್ಕೆ ಜನ ಸಿಗ್ತದೆ ಆವಾಗ.
ಓಕೆ, ಅದಕ್ಕೊಂದು ಮುಹೂರ್ತ ಅಂತ ಇಪ್ಪತ್ತೆರಡು ತಾರೀಕಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಮತ್ತೆ ಸ್ವಲ್ಪ ಸಮಯದ ನಂತರ ಈ ಮನೆ ನಮಗೆ ಕಾಣೋದಕ್ಕೆ ಸಿಗೋದಿಲ್ಲ ಅನ್ನುವಂಥದ್ದು.
ಇಲ್ಲ ಇಲ್ಲ ಇಲ್ಲ. ಹ್ಞೂ
ಓಕೆ, ಈಗ ಹೊಸ ಮನೆಯನ್ನು ಹೇಗೆ ಇದೇ ಸ್ವರೂಪದಲ್ಲಿ ಹೀಗೆ ಮಾಡೋದಕ್ಕೆ ನಿರ್ಮಾಣ ಮಾಡಿದರೆ ಹೇಗೆ ಅಂತ
ಇಲ್ಲ, ಇದೇ ಸ್ವರೂಪದಲ್ಲಿ ಇದೇ ಸ್ವರೂಪದಲ್ಲಿ ಕಟ್ಟಿದರೆ ಮನೆ ತುಂಬ ದೊಡ್ಡದಾಗ್ತದೆ.
ನೋಡ್ತಾ ಇರ್ತದೆ.
ನಾವು ಜಾಗ ಇರೋದು ಕಡಿಮೆ ಅಲ್ಲ ಇನ್ನು ನೆಕ್ಸ್ಟ್. ಹ್ಞೂ ಅವಾಗ ನಾವು ಅದಕ್ಕೆ ಸರಿಯಾಗಿ ಕಟ್ಟಬೇಕಾಗ್ತದೆ.
ಹ್ಮ್ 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 ಓಕೆ, ಅದಕ್ಕೆ ತಕ್ಕ ಹಾಗೆ.
ಹ್ಞೂ ಆದರೂ ಒಂದು ಸೈಡಿಂದ ಇದ್ರ ಹಾಗೆ ಕಾಣುವ ಹಾಗೆ ಕಟ್ಟುವ ಅಂತೇಳಿ ಒಂದು ಪ್ಲ್ಯಾನ್.
ಹ್ಮ್ ಅಂದರೆ ಎಲ್ಲ ಇಷ್ಟರವರೆಗೆ ಕುಟುಂಬದ ಎಲ್ರಿಗೂ ಕೂಡ ಒಂದು ಎಲ್ಲ ಕಾರ್ಯಕ್ರಮಗಳಿಗೆ ಅಥವಾ ಎಲ್ಲ ಸಂದರ್ಭಗಳಲ್ಲಿ ಒಂದು ಸೂರಾಗಿದ್ದಂಥ ಮನೆ, ಬಹುಶಃ ಅದನ್ನು ಅದೇ ಥರ ಕಾಣಬೇಕು ಅನ್ನುವಂಥದ್ದು ಎಲ್ಲರ ಒಂದು ಆಸೆ ಆಗಿರುತ್ತೆ ಅನ್ನುವಂಥ.
ಹ್ಞೂ ಹೌದು ಹೌದು, ನನ್ನದು ಆಸೆ ಅದೇ ಆಗಿತ್ತು.
ಹ್ಮ್
ಮಾತ್ರ ಜಾಗ ಇದು ಸ್ಪೇಸ್ ತುಂಬ ಹೋಗ್ತದಲ್ಲ, ಹಾಗೆ ಮತ್ತು ಖರ್ಚು ಜಾಸ್ತಿ ಆಗ್ತದೆ ಕಟ್ಟಬೇಕಿದ್ರೆ.
ಹ್ಮ್ ಹ್ಮ್ ಹ್ಮ್
ಈಗ ಮುಂಚಿನಾಗೆ ಇದು ಅಗಲ ಕಡಿಮೆ. ಅಲ್ಲಿ ನಮ್ಮ ಹಾಲ್ ಉಂಟಲ್ಲ, ಹಾಲಲ್ಲಿ ಒಬ್ಬರಿಗೆ ಮಲಗಲಿಕ್ಕೆ ಆಗೋದಿಲ್ಲ ದೊಡ್ಡವರಿಗೆ, ತುಂಬ ಉದ್ದದವರಿಗೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಈಗ ಇನ್ನು ಕಟ್ಟುವಾಗ ಸ್ವಲ್ಪ ಅಗಲ ಜಾಸ್ತಿಯೇ ಮಾಡಬೇಕು, ಆಗ ಇದಕ್ಕಿಂತ ದೊಡ್ಡದಾಗ್ತದೆ ಮನೆ.
ಹೌದು. ಹ್ಮ್ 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 ಜಾಗದ ಸ್ಥಳಾವಕಾಶದ ಕೊರತೆ ಆಗ್ತದೆ ಅಂತ.
ಹ್ಞೂ ಹಾಂ ಜಾಗ ಹೌದು. ಹ್ಞೂ
ಓಕೆ. ಸೊ ಈಗ ಒಂದು ಪ್ಲ್ಯಾನ್ ಏನಾದರೂ ಇದೆಯಾ ಇಷ್ಟು?
ಮತ್ತು ಈಗಿನ ಫ್ಯಾಮಿಲಿ ಕಡಿಮೆ ಇದೆ ಜನ ಇರೋದು. ನಾವು ಅಷ್ಟು ದೊಡ್ಡ ಮನೆ ಕಟ್ಟಿ ಸುಮ್ಮನೆ ಯಾಕೆ, ನಮಗೆ ಬೇಕಾದಷ್ಟು.
ಹ್ಮ್ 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 ಅಪರೂಪಕ್ಕೆ ಬಂದು ಸೇರುವುದು.
ಹೌದು,
ಓಕೆ, ಈಗ ಒಂದು ಏನಾದರೂ ಪ್ಲ್ಯಾನ್ ಮಾಡಿಕೊಂಡಿದ್ರೆ ಇಷ್ಟು ಟೈಮ್ನೊಳಗೆ ಹೊಸ ಮನೆ ಮಾಡಬೇಕು, ನಿರ್ಮಾಣ ಆಗಬೇಕು ಅಂತ ಏನಾದರೂ?
ಹಾಗೆ ಮಾಡಿಕೊಂಡಿದ್ದೇನೆ. ಅದು ಹೇಗೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹ್ಮ್ ಹೌದು.
ಆದರೆ ಮಾರ್ಚ್ ಇಪ್ಪತ್ತ್ಮೂರಕ್ಕೆ ಆಗಬೇಕು ಅಂತೇಳಿ ನನ್ನ ಒಂದು ಪ್ಲ್ಯಾನ್
ಆರ್ಥಿಕ ಸ್ಥಿತಿಯನ್ನು ಹೊಂದಿಕೊಂಡಿದೆ.
ಹ್ಮ್ ಹ್ಮ್
ನೆಕ್ಸ್ಟ್ ಇಯರ್
ನೆಕ್ಸ್ಟ್ ಇಯರ್.
ನೆಕ್ಸ್ಟ್ ಇಯರಿಗೆ.
ಇಪ್ಪತ್ತೈದು ಮಾರ್ಚ್ ಇಪ್ಪತ್ತ ಮೂರಕ್ಕೆ.
ಅದು ಇಪ್ಪತ್ತ್ಮೂರಕ್ಕೆ ಅದಾಗುತ್ತಾ ಇಲ್ಲೋ ಅಂತ ಗೊತ್ತಿಲ್ಲ, ನೋಡುವ.
ಹಾಂ ಹ್ಮ್ ಹ್ಮ್ ಓಕೆ.
ಹ್ಞೂ
ಅಂದರೆ ಎಲ್ಲರೂ ದೇವರ ಅನುಗ್ರಹದಿಂದ ಆಗಲಿ ಅನ್ನುವಂಥದ್ದು ಎಲ್ಲ ಬಹುಶಃ ಎಲ್ಲ ಕುಟುಂಬಸ್ಥರು ಕೂಡ ಅದನ್ನೇ ಹಾರೈಕೆ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಎಸ್. ಸೊ ಈಗ ಈ ಮನೆಯನ್ನು ಒಂದು ನಿಮಗೆ ಅನಿವಾರ್ಯ ತೆಗೆಯುವಂಥದ್ದು, ಇನ್ನೊಂದು ಕಡೆಯಿಂದ ಒಂದಷ್ಟು ಹಿರಿಯರಿಂದ ಬಂದಂಥ ಮನೆ ನೂರೈವತ್ತು ವರ್ಷವನ್ನಾಗಿರುವಂಥದ್ದು ಅಂತ, ಆ ಬಗ್ಗೆ ಏನಾದರೂ ಮನಸ್ಸಲ್ಲಿ ಏನಾದರೂ ಬೇಸರ ಏನಾದರೂ ಉಂಟಾ?
ಬೇಸರ ಉಂಟು. ಬೇಸರ ಯಾವಾಗಲೂ ಒಂದೊಂದು ಸಲ ನಿದ್ದೆನೇ ಬರೋದಿಲ್ಲ, ರಾತ್ರಿ ಇಡೀ ಇದೇ ಯೋಚನೆ ಆಗ್ತದೆ.
ಹ್ಮ್ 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 ಹೌದು.
ಹಾಗೆಲ್ಲ ಇನ್ನು ಇನ್ನು ಒಂದೇ ನಾವು ಒಂದು ತಿಂಗಳಿರುವ ಇನ್ನೊಂದು ತಿಂಗಳು ಮಾತ್ರ ಇಲ್ಲಿ ನಾನು ಮಲಗೋದು, ಆ ಟೈಪೆಲ್ಲ ಫೀಲಿಂಗ್ ಇದಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಮಾತ್ರ ವಿಧಿ ಇಲ್ಲ, ಮತ್ತು ಬೇರೆ ಎಂತ ಮಾಡಲಿಕ್ಕೆ. ಮತ್ತು ಒಂದೊಂದು ಸಲ ಬೇರೆ ಬೇರೆ ನಮ್ಮದು ಪೆರ್ನ ಕ್ಷೇತ್ರ ಇತ್ತಲ್ಲ, ಅದು ತುಂಬ ವರ್ಷ ಮುಂಚಿಂದೆ, ಅದನ್ನು ಹೊಡೆದು ಬೇರೆ ಕಟ್ಟಿದ್ರಲ್ಲ, ಆವಾಗ ಮತ್ತೆ ಅದನ್ನೆಲ್ಲ ಅನಿಸ್ಕೊಂಡು ಸ್ವಲ್ಪ ಸಮಾಧಾನ ಆಗೋದು.
ದಾರಿ ಇಲ್ಲ. ಹ್ಮ್ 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 ಸಮಾಧಾನ ಮಾಡಿಕೊಳ್ಳುವುದು ಅಂತ. ಓಕೆ.
ಕಾಲಕ್ಕೆ
ಅದೇ ಮತ್ತೆ ಮಾಡಲೇಬೇಕಲ್ಲ.
ಹೌದು, ಬದಲಾವಣೆಗಳು ಒಂದಷ್ಟು ಅನಿವಾರ್ಯ ಅನ್ನುವಂಥದ್ದು. ಎಸ್, ಧನ್ಯವಾದಗಳು. ಬಹುಶಃ ನಿಮ್ಮ ಹೊಸ ಮನೆ ಕೂಡ ಆದಷ್ಟು ಬೇಗ ಆಗಲಿ ಅನ್ನುವಂಥ ನಮ್ಮ ಹಾರೈಕೆಗಳು. ಧನ್ಯವಾದಗಳು ಮಾತಿಗೆ ಸಿಕ್ಕಿದ್ದಕ್ಕೆ.
Thank you.
Thank you. ಸಿನೋರ್ವ member ಇದ್ದಾರೆ ಈ ಮನೆತನಕ್ಕೆ ಸಂಬಂಧಪಟ್ಟ ಹಾಗೆ, ಅಮೃತ ಅವರು. ಹೇಳಿ ಅಮೃತ ಅವರು, ನಿಮ್ಮ ಒಂದು ನೆನಪುಗಳು ಮನೆಯ ಜೊತೆಗೆ.
ಅಂತ ಹೇಳಿದರೆ ಇದು ನಾವು ಮೊದಲಿಂದ ಸಹ ಅಂತ ಹೇಳಿದರೆ ಚಿಕ್ಕದಿಂದ ಸಹ ನಾವು ಇಲ್ಲಿಗೆ ಬರ್ತಾ ಇದ್ವು.
ಹ್ಮ್
ನಮ್ಮ ಚೈಲ್ಡ್ಹುಡ್ ಎಲ್ಲ ಇಲ್ಲೇ ಜಾಸ್ತಿ ಸ್ಪೆಂಡ್ ಮಾಡಿದ್ದು.
ಹ್ಮ್
ರಜೆ ಸಿಕ್ಕಿದಾಗ ಫಸ್ಟ್ ಇಲ್ಲಿಗೆ ಬರೋದು, ಇಲ್ಲಿ ತೋಡಲ್ಲಿ ಮೀಯೋದು, ಅಡಿಕೆ ಹೆಕ್ಕೋದು, ಗುಡ್ಡಗಾಡಿಗೆಲ್ಲ ಸುತ್ತೋದು.
ಹ್ಮ್ ಹ್ಮ್ ಹ್ಮ್
ಮ ಇವಾಗ ಅದೆಲ್ಲ ತುಂಬ ಮಿಸ್ ಮಾಡ್ತಿದ್ದೇವೆ.
ಹ್ಮ್
ಅಂತ ಹೇಳಿದರೆ ಇನ್ನೂ ಜಾಸ್ತಿ ಏನು ಈ ಮನೆ ಇರುವುದಿಲ್ಲ ಆಫ್ಟರ್ ಅದು ಸಹ ಹೌದು, ಕೋಳಿಗೆ ಕಲ್ಲು ಹೊಡೆಯೋದು ಎಲ್ಲ ಸಹ ಮಾಡ್ತಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಮ್ಮ ಎಲ್ಲ ಕಸಿನ್ಸ್ನವ್ರು ಬರ್ತಾಯಿದ್ರು.
ಹ್ಮ್ ಹ್ಮ್
ಈವನ್ ಯಾವುದೇ ಒಂದು ಫಂಕ್ಷನ್ ಆದರೆ ಸಹ ಹಾಗೆ ಎಲ್ಲ ಕಸಿನ್ಸು, ದೊಡ್ಡಪ್ಪ, ದೊಡ್ಡಮ್ಮ, ಚಿಕ್ಕಪ್ಪ ಎಲ್ಲರೂ ಸಹ ಸೇರಿ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಸೊ ಅದೊಂದು ಲೈಫ್ ಲೆಸನ್ ಸಹ ಹೌದು.
ಹ್ಮ್
ಹೇಳ್ತಾರಲ್ಲ ಎಂತ ಕೂಡು ಕುಟುಂಬದ ಒಂದು ಸುಖವೇ ಬೇರೆ ಅಂತ ಹೇಳಿಕೊಂಡು.
ಹೌದು.
ಸೊ ಅದೆಲ್ಲ ಇತ್ತು. Over the period of time ಎಲ್ಲ ಸಹ ಚೇಂಜ್ ಆಗ್ತಾ ಹೋಗ್ತಾ ಉಂಟು. So at the mean time ಇವಾಗ ಅದನ್ನು ತೆಗಿಬೇಕಾದ ಪರಿಸ್ಥಿತಿ, ಯಾರಿಗೆ ಸಹ ಮನಸ್ಸಿಲ್ಲ, ಬಟ್
ಹ್ಮ್
ಅನಿವಾರ್ಯ.
ಅನಿವಾರ್ಯ, ನಮಗೆ ಬೇರೆ ಆಪ್ಷನ್ಸೇ ಇಲ್ಲದ ಹಾಗೆ ಆಗಿದೆ.
ಹ್ಮ್ ಹ್ಮ್
ಸೊ ತುಂಬ ಮೆಮೊರೀಸ್ ಉಂಟು, ಅದನ್ನು ಮಾತ್ರ ನಾವು ಕ್ಯಾರಿ ಫಾರ್ವರ್ಡ್ ಮಾಡ್ಬೋದು ಅಷ್ಟೇ ಮುಂದೆಗೆ.
ಓಕೆ, ಸೊ ಮನೆಯನ್ನೇ ಮಿಸ್ ಮಾಡ್ಕೊಳ್ತೀರಿ ನೀವು?
Obviously, definitely.
ಮಾಡ್ತೀರಾ? Okay, yes, thank you.
Thank you.
Yes, ಇದಿಷ್ಟು ಈ ಮನೆಯ ಬಗೆಗಿನ ಒಂದಷ್ಟು ವಿಚಾರಗಳು. ಸೊ ಈಗ ಅನಿವಾರ್ಯವಾಗಿ ಈ ಒಂದು ಮನೆಯನ್ನು ತೆರವು ಮಾಡಬೇಕಾದಂತಹ ಪರಿಸ್ಥಿತಿ ಬಂದೊದಗಿದೆ. ಎಲ್ರಿಗೂ ಕೂಡ ಬೇಸರ ಇದೆ, ಆದರೆ ಅದು ಅನಿವಾರ್ಯ ಎನ್ನುವಂಥ ಒಂದು ನೆಲೆಯಲ್ಲಿ ಎಲ್ಲರೂ ಕೂಡ ಒಂದು ಸಮಾಧಾನವನ್ನು ಪಡೆದುಕೊಳ್ತಾ ಇದ್ದಾರೆ. ಅದೇ ರೀತಿ ಆ ಒಂದು ಮೂಲ ಒಂದು ಕುಲಕಸುಬು ಏನಿತ್ತು ಅದಕ್ಕೆ ಸಂಬಂಧಪಟ್ಟ ಪರಿಕರಗಳನ್ನು ಅದೇ ರೀತಿ ಒಂದು ಗೌರವಯುತವಾಗಿ ಉಳಿಸಿಕೊಂಡು ಹೊಸ ಮನೆಯನ್ನು ನಿರ್ಮಾಣ ಮಾಡುವಂತಹ ಯೋಚನೆಯಲ್ಲಿ ಇದ್ದಾರೆ ಅನ್ನುವಂಥದ್ದು. ಸೊ ಆದಷ್ಟು ಬೇಗ ಹೊಸ ಮನೆಯನ್ನು ಸಾಧ್ಯ ಆದಷ್ಟು ಇದೇ ಹಳೆ ಮನೆಯ ಸ್ವರೂಪದಲ್ಲಿ ಮಾಡಬೇಕು ಎನ್ನುವಂಥ ಒಂದು ಆಶಯ ಇದೆ. ಆ ಆಶಯ ಆದಷ್ಟು ಬೇಗ ಈಡೇರಲಿ ಎನ್ನುವಂಥ ಒಂದು ಹಾರೈಕೆಯೊಂದಿಗೆ ಶಿವಕುಮಾರ್ ಈಶ್ವರಮಂಗಲ ಮತ್ತು ಅಜಯ್ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ ಏಳ್ನೂರೈವತ್ತರಿಂದ ಒಂದು ಸಾವಿರ ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ A C, non A C, banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, Puttur. Eight three one double zero nine one three seven six, nine double four eight one two zero three one five.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.